ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಟ್ರೇಡರ್ಸ್ ಮಂಜುನಾಥ್. ಇವತ್ತು ಬಹಳ ಈ ಫೀಲ್ಡ್ ಮಾತ್ರ ಬಹಳ ಖುಷಿ ಪಡೋದು. ಯಾಕೆಂದ್ರೆ ಈ ಬಂಕಾಪುರ ಇದೆಯಲ್ಲ, ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಬಂಕಾಪುರ, ಶಿಗ್ಗಾವಿ ತಾಲೂಕು, ಸಾರಿ, ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕು.
ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕು.
ಈ ಭಾಗದಲ್ಲಿ ಬಂಕಾಪುರ ಇದೆಯಲ್ಲ, ಇಲ್ಲಿ ನಾವು ಒಟ್ಟ ಬಂದದಲ್ಲ. ಆದ್ರೆ ಇವರು ರಜಾಕ್ ಸರ್ ಅವ್ರದ್ದೇ ಫೀಲ್ಡ್ ಇದು, ಅವರು ಸ್ನೇಹಿತರು, ನೀವು ನಿಮ್ದು ಇದಲ್ಲ, ಇಬ್ರು ಪಾರ್ಟ್ನರ್ ಮೇಲೆ ಹಾಕಿರೋದಿದು.
ಹಾಂ, ನಮ್ದು.
ಬಟ್ ಇವರಿಗೆ ನಾನು ಹೇಳಿದ್ದೆ ಏನಂತ ಅಂದ್ರೆ, ಬಂಕಾಪುರಕ್ಕೆ ನಾನು ಒಂದ್ಸರಿನೂ ಬಂದಿಲ್ಲಪ್ಪ, ಕರೆಕ್ಟಾಗಿ ಮಣ್ಣು ಪರೀಕ್ಷೆ ಮಾಡ್ಕೊಂಡ್ ಮಾಡ್ರಿ, ಚೆನ್ನಾಗಿ ಬೆಳೀರಿ, ಬೆಳೆದ್ಮೇಲೆ ಖಂಡಿತ ಬಂದೇ ಬರ್ತೀನಿ ಅಂತ ಅವತ್ತು ಪ್ರಾಮಿಸ್ ಮಾಡಿದ್ದೆ. ಚೆನ್ನಾಗಿ ಬೆಳೆದ್ರು, ಅದಕ್ಕೆ ಬಂದಿದ್ದೀನಿ. ಮತ್ತೆ ಆ್ಯಸ್ ಯೂಸ್ವಲ್ ಇಲ್ಲಿ ಈ ಫೀಲ್ಡಲ್ಲಿ ಹೇಳಂಥದ್ದು ಏನಿಲ್ಲ. ಒಂದು ರೌಂಡ್ ಫೀಲ್ಡ್ ತೋರಿಸ್ರು ಇದೆಲ್ಲ. ಎಷ್ಟು ಎಕರೆ ಸರ್ ರಜಾಕ್ ಸರ್?
1.5 ಎಕರೆ ಐತೆ.
2 ಎಕರೆ. 2 ಎಕರೆ. 2 ಎಕರೆದಲ್ಲಿ ಎಷ್ಟು ಸತಿ ಗೊಬ್ಬರ ಆಗೈತಿ ಈಗ?
ಗೊಬ್ಬರ ನಾವು ಅವಾಗ ಒಂದ್ಸಲ.
ಎರಡು ಸಲ, ಎರಡು ಸಲ.
2 ಸರಿ ಗೊಬ್ಬರ. ಮಣ್ಣು ಪರೀಕ್ಷೆ ಮಾಡಿಸಿದ್ರಲ್ವಾ? ಮಣ್ಣು ಪರೀಕ್ಷೆ ಮಾಡಿಸಿ ಟ್ರೈಕೋಡರ್ಮಾ ಸುಡೋಮೋನಸ್
ಮಣ್ಣು
ಹಾಂ.
ಎಲ್ಲ ನೀಟಾಗಿ ಏನು ಭೂಮಿಗೆ ಏನ್ ಬೇಕೆಲ್ಲ ಎರ್ಚ್ಬಿಟ್ಟು ಟ್ರೈಕೋಡರ್ಮಾ ಸುಡೋಮೋನಸ್ ಎಲ್ಲದ ಹಾಕಿ ನೀಟಾಗಿ ಮಾಡಿರೋದು. ಇಲ್ಲಿ ಕೂಡ ಎಲೆ ಚುಕ್ಕೆ ರೋಗ ಬಿದ್ದತೆ, ಆದ್ರೆ ಒಂದ್ 2 ಮಿಡಿಗೆನ ಅಷ್ಟೇ ಬಿದ್ದಿರೋದು. ಸ್ವಲ್ಪ ಕೆಂಪು ಕೊಳೆ ಅಲ್ಲೆಲ್ಲ ಬಿದ್ದು ಅದು ಚೆನ್ನಾಗಿ ಕಂಟ್ರೋಲ್ ಆಗೈತೆ. ನಾನು ಹೇಳ್ತಕ್ಕಂಥದ್ದು ಏನಿಲ್ಲ, ರೈತರು ಇವ್ರು ಫೀಡ್ಬ್ಯಾಕ್ ತಗೊಂಬಿಡೋಣ. ಮಾತಾಡ್ರಿ ರಜಾಕ್ ಸರ್, ನಿಮ್ಗೆ ಎಷ್ಟು ಖುಷಿ ಆಗೈತೆ ಏನಂತ?
ಏ ಭಾಳ ಸಂತೋಷ ಆಗೈತೆ ಸರ್. ನಾವು 3 ವರ್ಷದಿಂದ ಮಾಡೀವಿ ಫಸ್ಟ್ಲಿಂದ ರೀ.
ಎಷ್ಟು? ಓಕೆ.
ಆದ್ರೆ ಈ ಥರ
ನಮ್ದು ಏನು ಆಗಿರಲ್ಲ. ಈ ಭಾಳ ಈ ಸಲ ಮಾತ್ರ ನಿಮ್ಮ ಯಾವಾಗ ನಿಮ್ಮ ನಿಮ್ಮ ಇದರ ಒಂದು ನಡೆದೀವಲ್ರಿ, ನಿಮ್ಮ ಔಷಧಿ ತೊಗೊಂಡು ಅವಾಗ ಚೆನ್ನಾಗಿ ಬಂದೈತೆ ಸರ್.
ಓಕೆ, ಭಾಳ ಖುಷಿ ಐತೆ.
ನಮಗೂ ಭಾಳ ಖುಷಿ ಆಗೈತೆ ಸರ್.
ಆಮೇಲೆ ಹೇಳ್ತಾ ಇದ್ರು ಒಂದ್ ಸರ್ನಾರ ಬರ್ರಿ ಸರ ಅನ್ಕೊಂಡು.
ಅಯ್ಯ ನೀವು ಅದ ಭಾಳ ಮಂದಿ ನಮ್ಗೆ ಇದು ಅಸೋಸಿಯೇಷನ್ ಕೊಟ್ಟಾರಿ, ಬರ್ತೀವಿ ಬರ್ತೀವಿ ಅಂತ ಹೇಳಿ ಮೊದಲ್ರಿ.
ಹಾಂ, ನೀವು ಭೇಟಿ
ಈಗ ನೀವು ಬಂದಿರಿ, ಅದು ಭಾಳ ಭಾಳ ನಮ್ಗೆ ಇದಾಗೈತೆ ಸರ್, ಖುಷಿ ಆಗೈತೆ
ಹೌದು, ನಾನು ಮೊದ್ಲಿಗೆ ಹೇಳಿದ್ದೆ ನೋಡಪ್ಪ, ನಾನು ಮಳೆಗಾಲದಾಗ ಬರ್ತೀನೋ ಬಿಡ್ತೀನೋ, ನಾನು ಬರಕ್ಕಂತೂ ಆಗಲ್ಲ, ಫೋಟೋ ತಗೊಂಬಂದ್ರೆ ಸಾಕು.
ಹ್ಞೂ.
ಔಷಧಿ ಹೊಡೆಯೋಕ್ಕಿಂತ ಮೊದ್ಲು ಹೆಂಗಿತ್ತು, ಔಷಧಿ ಹೊಡೆದ್ಮೇಲೆ ಹೆಂಗಾತು ಬದಲಾವಣೆ, ಗೊಬ್ಬರ ಹಾಕೋದ್ಕಿಂತ ಮೊದ್ಲು ಹೆಂಗಿತ್ತು, ಗೊಬ್ಬರ ಹಾಕಿದ್ಮೇಲೆ ಹೆಂಗ್ ಬದಲಾವಣೆ ಆತು. ಇಲ್ಲ ರಜಾಕ್ ಸರ್, ಇನ್ನೊಂದು ನಾನು ಜನಗಳು ಬಹಳ ನಂಬ್ತಾರೆ ಏನಂದ್ರೆ, ನೀವೇ ಉದಾಹರಣೆ ಸಾಕೀಗ, ಈಗ ರೈತರ ಫೀಲ್ಡಿಗೆ ಬರ್ಬೇಕು, ಬಂದ್ರೇನೆ ನಂಬಿಕೆ ಬಂದು ಔಷಧಿ ಕೊಡ್ತಾರೆ ಅಂತ ಮೊದ್ಲಿಗಿತ್ತು. ಈಗಿಲ್ಲ, ಫೋಟೋ ತಗೊಬಂದ್ರೆ ಸಾಕು ನಿಮ್ಮಂಗೆ ನಂಗೆ ಅದು ನಂಬಿಕೆ ಬಂದ್ಬಿಡ್ತತೆ ಮಾಡ್ತಾರೆ.
ಹೌದು ಹೌದು. ಈಗ ನಮ್ಮ ನಮ್ಮ ಮಾವನ ಮಗ ರೀ ಇದು, ನಮ್ಮ ಮಾವನ ಆಗ್ಬೇಕ್ರಿ ಇವ್ರು
ಹೌದಲ್ಲ, ಅದು ಅಫ್ಜಲ್.
ಅಫ್ಜಲ್.
ಅಫ್ಜಲ್ ರೀ.
ನೋಡ್ರಿ, ನಮ್ಗೆ ನೆನಪೈತೆ ಅಫ್ಜಲ್ ಅಂತ. ಅವು ಎರಡು ಹೆಸರು ಒಂದ್ರಾಗ ಸೇವ್ ಮಾಡ್ಕೊಂಡ್ರೆ ನನಗೆ ತಲೆ ಕಟ್ಟೋದು, ಇದೇನ್ ಇದು ಯಾವ ನಂಬರ್ ಬರ್ತಾವ ಯಾರಪ್ಪ ಅನ್ಕೊಂಡು.
ಹಾಂ,
ಅವ್ರು ಯಾರು ಸರ್?
ಈ ನಮ್ಮ ಅಣ್ಣಾರ, ನಮ್ಮ ಅಣ್ಣ ಇವರ ಇಲ್ಲಿ ಹೊಲ್ದಾಗಿದ್ದಾರೆ.
ಅವ್ರು ಅಣ್ಣಾರ? ಓಕೆ, ಚೆನ್ನಾಗೈತನ್ರೆ? ಖುಷಿ ಆಯ್ತಾ?
ಚೆನ್ನಾಗೈತ್ರಿ ಸರ. ಅಲ್ಲಿ ಸ್ವಲ್ಪ ಕೆಂಪು ಭಾಳ ಬಂದಿತ್ತು ಸರ್.
ಇರ್ಲಿ. ಈ ವರ್ಷದ ವಾತಾವರಣದಲ್ಲಿ ಇಷ್ಟು ಚೆನ್ನಾಗಿ ಶುಂಠಿ ಬೆಳೆದಿದ್ದೇ ತುಂಬಾ ದೊಡ್ಡ ಸಾಧನೆ ಈ ವರ್ಷದ, ನನಗೆ ಗೊತ್ತಿದ್ದಂಗೆ.
ಹೌದು ಸರ್.
ಎಲೆ ಚುಕ್ಕಿ ರೋಗ ಬಂದು ಎಂತೆಂತ ಘಟಾನು ಘಟಾನುಗಳು ಎಲ್ಲ ಮಲಗಿಬಿಟ್ಟಾರ ಈ ಸರಿ ಎಲ್ಲ ಹಂಗಾಗೈತೆ.
ಹೌದು.
ಬಟ್ ನಮಗೂ ಒಂದು ಖುಷಿ ಏನಪ್ಪಾ ಅಂದ್ರೆ, ಒಂದು ಮಾರ್ಕೆಟ್ ರೇಟ್ ಒಂದು 10,000 ರೂಪಾಯಿ ಆಗ್ಬೋದು ಅಂತ ನಾವೇನೆಲ್ಲ ನಮಗೆ ತಿಳಿದದ್ದು
ಆಗ್ಬೇಕು ಸರ್,
ಆ ಪರಮಾತ್ಮ ನೋಡ್ಬೇಕು ಸರ್.
ಹೇಳ್ಬೋದು. ಆದ್ರೆ ಒಂದು ಇವ್ರು ನಿಮ್ ಸಾಹೇಬ್ರು ಹೇಳ್ತಾರೆ, ಒಂದ್ 5-6 ಸಾವಿರ ಸಿಕ್ಕರು ಸಾಕು ನಾವು ಗೆಟನ್ ಹಾಕಂತ.
ಸಾಕ್ರಿಪ್ಪ ಅದ್ರ.
ಸರ್, ಅಷ್ಟೇ ಸರ್.
ಎಸ್ಕಸ್ ಬ್ಯಾಡ್ರಿ ನಮ್ಗೆ.
ಹಾ, 5-6 ಸಾವಿರ ಸಿಗ್ಬೋದಪ್ಪ.
ನಾವು
ದುಡ್ದಿದ್ದಷ್ಟಕ್ಕೆ ಸಿಕ್ಕರೆ ಸಾಕ್ರಿ ಸರ್.
ಹಾ, ಆಮೇಲೆ ಬೆಡ್ ಎಲ್ಲ ಫುಲ್ ಪ್ಯಾಕ್ ಆಗೈತಲ್ಲ, ಇದು ಫುಲ್ ಪ್ಯಾಕ್ ಆಗಿರ್ತಕ್ಕಂಥದ್ದು ಬೆಡ್ ಎಲ್ಲ ನೋಡಿದ್ರೆ ಗೊತ್ತಾಗ್ತತೆ.
ನಮ್ಗೆ ಅಷ್ಟೇ ಸಿಕ್ಕರೆ ಭಾಳ ಪ್ಯಾಕ್ ಆಗೈತೆ ಸರ್. ನೋಡಿ.
ಹಾ, ಕೆಳಗಡೆ ನೋಡ್ಸ ತೋರ್ಸಬಾ. ಈ ಕಡೆ ರೈತ ಬಾಂಧವ್ರಿಗೆ ಕೈ ಸುಡ್ಕೋಬಾರ್ದು ಅನ್ನೋದಕ್ಕೆ ಬಂದು ತೋಡ್ತಾ ಇರೋದು ನೋಡಿದೆ.
ಈ ಕಡೆ ಈ ಕಡೆ ಇಡ್ರಿ.
ಇಲ್ಲಿ ಮೊಗ್ಗು ಚೆನ್ನಾಗ್ ನೋಡ್ರಿ, ನೋಡಿದ ಹಿಂಗೆ. ಇದು ಕೆಂಪು ದಾಳ, ಇದು
ಹಾಂ
ಹಾಂ
ಇದು ಈ ದಾಳ ಬಂದು ಇದು ಮೊಗ್ಗು, ಇದು ಕೆಂಪು ದಾಳ ಬಂದು ಬಿದ್ದು ಇದು ಬ್ರೌನ್ ರೆಡ್ ಆಗ್ತದೆ ಹಿಂಗೆ.
ಹಾಂ
ಹಾಂ ಸರ್.
ಹ್ಞೂ ಹ್ಞೂ ಸರ್.
ಆಮೇಲೆ ಅದು ಶುಂಠಿ ವಯಸ್ಸು ಮುಗೀತಂತ. ಚೆನ್ನಾಗ್ ಬರುತ್ತೆ ಇದು ಮೊಗ್ಗೆಲ್ಲ ನೋಡಿಲ್ಲ ಎಷ್ಟು ಹಾಕಂದ್ ಮೊಳಕೆ ಹೊಡೆದೈತೆ. ಆಮೇಲೆ ಇದಕ್ಕೆ ಒಂಚೂರು ಇದು ಮಣ್ಣು ಹಾಕ್ಬಿಡ್ರಿ, ಇದಕ್ಕೆ ಎಲ್ಲ ಓಪನ್ ಆಗ್ತದೆ ಗೆಡ್ಡೆ, ಚೆನ್ನಾಗಿ ಬರ್ತೈತೆ.
ಆಯ್ತು ಆಯ್ತು.
ಒಳ್ಳೇದಾಗ್ಲಿ. ಮತ್ತೆ ಏನಾದ್ರು ಹೇಳ್ತೀರಾ ರೈತ ಬಾಂಧವರಿಗೆ?
ಏನಿಲ್ಲಪ್ಪ, ನೀವೆಲ್ಲರೂ ನಿಮ್ಮ Sanjana
Agro traders.
Agro ಟ್ರೇಡರ್ಸ್ಗೆ ಹೋಗಿ ನಿಮ್ಮ ಮಾರ್ಗದರ್ಶನದಾಗ ಮಾಡ್ಬೋದು ರೀ.
ಹೆಲ್ಪ್ಲೈನ್ ಹೆಲ್ಪ್ ತಗೊಂಡ್ವಿ.
ಹಾ,
ಅದು ನಮ್ಗೆ ಭಾಳ ಸಂತೋಷ ಆಗೈತಿ. ಅದೊಂದು ಮುಖ್ಯ, ನೀವು ಬಂದು ನೋಡಿದ ಅದು ನಮ್ಗೆ ಭಾಳ ಸಂತೋಷ ಆಗೈತಿ, ಬೇರೆದೇನಿಲ್ಲ.
ಈಗ ನಾನು ಡಿಗ್ರಿ ಕಾಲೇಜ್ ಲೆಕ್ಚರ್ ಆದಾಗ APJ Abdul Kalam contact ಮಾಡಿದ್ದೀವಿ.
ಹಾಂ ಸರ್.
ಅವ್ರು ಏನ್ ಹೇಳಿದ್ರು ಅಂದ್ರೆ ಇಮೇಲ್ ರೆಸ್ಪಾನ್ಸ್ ಮಾಡಿದ್ರು, ಅಲ್ಲಪ್ಪ ನೀನ್ ಏನಾದ್ರೂ ಸಾಧನೆ ಮಾಡಿದ್ರೆ ನಾನ್ ಅಲ್ಲಿಗೆ ಬರ್ಬೋದು, ನಿನ್ ಸಾಧನೆ ಮಾಡ್ದಂಗ ನನ್ನ ಸುಮ್ ಸುಮ್ನೆ ಸಣ್ಣ ಪುಟ್ಟ ಕರ್ಕಿಸ್ತಿಯಲ್ಲ
ಇಲ್ಲ ನೀವು
ಹಾಂ
ಎಂತಕ್ ಬರ್ಲಿ ಅಂದಿದ್ರು. ಅದು ಯಾವಾಗ್ಲೂ ನಮ್ ಜೀವನದಾಗ ಇರ್ತದೆ.
ಇಲ್ಲ, ನೀವು ಹೇಳಿದ್ದ ಇದೆ ನಮಗೂ ಇದೊಂದು ಮಾತು ಕರ್ತ ಸರ್. ನೀವು ಚೆನ್ನಾಗಿ ಬೆಳೀರಿ, ನಾವು ಬರ್ತೇನೆ ಅಂತಿದ್ದಿಲ್ಲ, ಹಂಗೆ ಮಾಡೀವಿ, ನೀವು ಬಂದಿರಿ, ಸಂತೋಷ ಆಗೈತಿ.
ಹಾ, ಅದ ನಮ್ಗೂ ಅಷ್ಟ. APJ Abdul Kalam ನಾವ್ ಯಾವತ್ತೂ ಮರೆಯಲ್ಲ. ಯಾರಾದ್ರೂ ಅಷ್ಟೇ ರೀ, ನಮ್ ಟ್ಯಾಲೆಂಟ್ ಅನ್ನ ಜನರಿಗೆ ತೋರ್ಸಿದ್ರೇನೆ ನಮಗೆ ಅದಕ್ಕೆ ಬೆಲೆ
ಹಾಂ.
ಹಾಂ ಹಾಂ, ಹೌದು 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 ಹೌದು,
ಕಟ್ಟೋದು. ಈಗ ನಮ್ ಟ್ಯಾಲೆಂಟ್ ಜನರಿಗೆ ತೋರ್ಸಲ್ಲ ಅಂದ್ರೆ ಯಾರು ನಮಗೆ ಬೆಲೆ ಕಟ್ಟಲ್ಲ, ಹಂಗಿರ್ತದೆ.
ಹಂಗೆ ಐತೆ ಸರ್.
ಮತ್ತೆ ಈ ಭಾಗದಲ್ಲಿ ರೈತ ಬಾಂಧವರು ಏನಿದಿರಿ, ಬೀಜ ಶುಂಠಿ ಅಂತ ಕೇಳ್ತಿರಲ್ಲಪ್ಪ, ಹಾನಗಲ್ ಕಡೆ ಈ ಕಡೆ ಎಲ್ಲ ನನ್ನ ಇವ್ರನ್ನ ಆರಾಮ ಇವ್ರಿಬ್ಬರನ್ನ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ಇದೇ ಇರ್ತಾರೆ ಬಂಕಾಪುರ ಇವ್ರದವ್ರು. ನಿಮ್ದು ಏನು ಎಲ್ಲಿ ಶಾಪ್ ಇರೋ ಸರ್ ಹೇಳ್ರಿ, ಕಾಂಟ್ಯಾಕ್ಟ್ ಮಾಡ್ತಾರ.
ಬಂಕಾಪುರ್ನಾಗ ಸರ್, ರಜಾ ಬ್ಯಾ
ಏನು ಏನ್ ವೃತ್ತಿ ಮಾಡ್ತೀರಿ?
ನಮ್ಮ ರಜಾ ಬ್ಯಾಟ್ರಿ ಅಂತ ಸರ್, ಬ್ಯಾಟ್ರಿ ಅಂಗಡಿ ಐತಿ, ಶಾಪ್ ಐತೆ ರೀ.
ಹಾ ಹಾ ಹಾ
ಆಮೇಲೆ ಆಲ್ ರೌಂಡ್ ವರ್ಕ್ ಮಾಡ್ತೀವಿ ಸರ್.
ಹಾ, ಸೈಡ್ ಬಿಸ್ನೆಸ್ ಆಗಿ ಮಾಡಿದ್ರಿ ನೋಡಿ.
ಅದ್ರ ಜೊತೆ ಇವು ನಾವು ಸೈಡ್ ಇದಂತ ಬಿಸ್ನೆಸ್ ಮಾಡೀವಿ ಸರ್ ಶುಂಠಿ.
ಆ ಬ್ಯಾಟ್ರಿ ಅಂಗಡಿ ಇಲ್ಲೇ ಬಂಕಾಪುರದಲ್ಲಿ ಇರ್ತಾರೆ, ಯಾವಾಗ್ಲೂ ಅಲ್ಲಿ ಹೋದ್ರೆ ಅವ್ರದೇ ಇದು.
ಹಾಂ, ಬಂಕಾಪುರ.
ಇಲ್ಲ ಅಂದ್ರೆ ಇವ್ರು ನಮ್ಮ ಅಫ್ಸಲ್ ಇವ್ರನ್ನಾದ್ರೂ ಕಾಂಟ್ಯಾಕ್ಟ್ ಮಾಡಿ, ಇವರು ಸಿಗ್ತಾರೆ. ಬೀಜ ಶುಂಠಿ ಚೆನ್ನಾಗಿದೆ ತಗೊಳ್ಳಿ, ಯಾಕಂದ್ರೆ ಎಲ್ಲಿ ಎಲೆ ಚುಕ್ಕಿ ರೋಗಿಲ್ಲ, ಒಂದ್ ಎರಡು ಬೆಡ್ ಅಷ್ಟೇ, ಅದೇ ಎಲ್ಲ 10% ಬರುತ್ತೆ ಇಡೀ ಬೆಡ್ ಅಲ್ಲಿ. ಓವರ್ ಆಲ್ ಚೆನ್ನಾಗಿದೆ. ಸ್ವಲ್ಪ ಕೆಂಪುಳೆ ಇರ್ತಕ್ಕಂಥದ್ದು ಬೆಡ್ ಅನ್ನ ಬಿಟ್ಟು ಬಿಟ್ಟು ಚೆನ್ನಾಗಿರೋದೆಲ್ಲ ಕೊಡ್ರಿ ಸರ್. ಫೋನ್ ಮಾಡಿದ್ರೆ ಮಾಡೇ ಮಾಡ್ತಾರೆ, ಗ್ಯಾರಂಟಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡೇ ಮಾಡ್ತಾರೆ.
ಓಕೆ ಓಕೆ ಸರ್, ಮಾಡಿ.
ಹಾ, ಒಂದ್ 10 ಜನ ಬಂದ್ರೆ ಸಾಕು ನಿಮ್ಗೇನ್ ಬೀಜ ಶುಂಠಿ ಬಲ್ಕ್ ಆಗಿ ತಗೊಂಡ್ ಹೋದ್ರೆ ಮುಗ್ದೋಗ್ತದೆ. ಚೆನ್ನಾಗಿದೆ ತಗೊಳ್ಳಿ ಸರ್. ಅಫ್ಜಲ್ ಸರ್ ಏನಾದ್ರು ಹೇಳ್ತೀರಾ ಲಾಸ್ಟಿಗೆ ರೈತರು ಬಂದವರು?
ಏನಿಲ್ಲ ಸರ್, ಇದು ಭೂಮಿ ಟೆಸ್ಟ್ ಮಾಡ್ಕೊಂಡು ಆನಂತರ ನಿಮ್ಮ ಕಡೆ ಬಂದ್ವಿ.
ಹ್ಮ್
ನೀವು ಕರೆಕ್ಟಾಗಿ ಔಷಧಿ ಕೊಟ್ರಿ, ಗೊಬ್ಬರ ಕೊಡೋದು ಹೇಳಿದ್ರಿ, ಆನಂತರ ಬೆಳೆಸೋದು ಹೆಂಗೆಂಗೆ ಏನಂತ ಎಲ್ಲ ತಿಳಿಸಿದ್ರಿ.
ಹ್ಮ್ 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 ಹ್ಮ್
ಆ ಥರ ನಾವು ಬೆಳೆಸೀವಿ ಸರ್. ಬೆಳೆದಿದ್ದಕ್ಕೆ ಸರ್ ನಮ್ಗೆ ಏನೆಲ್ಲ ಮುಂದೆ ಸ್ವಲ್ಪ ಫಲ ಸಿಕ್ಕರೆ ಚಲೋ ಆಗ್ತೈತಿ.
ಆಗುತ್ತೆ ತಗೊಳ್ಳಿ ಸರ್, ಒಳ್ಳೇದಾದ ಆಗ್ತದೆ.
ಅದೇ ಸರ್, 3 ವರ್ಷದಿಂದ ಸರ್ ನಮ್ಗೆ ಲಾಸ್ ಆಗೈತೆ ಸರ್.
ಈ ಸರಿ ಬಹಳ ಫೀಲ್ಡ್ ಹೋಗ್ಬಿಟ್ಟದ. ಹಾ,
ಯಾವಾಗ ಜಾಸ್ತಿ ರೇಟ್ ಆಕೈತಿ ಆವಾಗ ತೊಗೊಂಬಂದು ಹಾಕಿವಿ ಸರ್ ನಾವು.
ನಾನ್ ಹೇಳೋ ಸರ, ಶುಂಠಿ ಎಷ್ಟರ ರೇಟ್ ಆಗ್ಲಿ ಹಿಂಗ್ ಚೆನ್ನಾಗ್ ಬೆಳೆದ್ ಬಿಟ್ರೆ ಅದ್ ಹಾಕಿರೋ ಖರ್ಚಿಗೆ ಅದಕ್ಕೆ ಸಮ ಆದ್ರೆ ಸಾಕು, ಯಾವತ್ತೂ ಒಂದಿನ ಕೊಚ್ಕೊಂಡ್ ಬರ್ತದೆ.
ಹ್ಞೂ ಸರ್, ನಮ್ಗೆ ಹಂಗೆ ಏನು ಔಷಧಿ ಕೊಟ್ಟರು ಬರಾಬರಿ.
ಡಬಲ್ ಲಾಭ ಗ್ಯಾರಂಟಿ ಯಾವತ್ತೂ
ಸಿಕ್ಕಿಲ್ಲ ಸರ್. ಈ ಸಲ ನಾವು ಅದಕ್ಕೂ ನಿಮ್ಮ ಮೊಬೈಲ್ ಒಳಗೆ ಯೂಟ್ಯೂಬ್ ಒಳಗೆ ನೋಡಿರಿ, ನಿಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಫೋನ್ ಹಚ್ಚಿ ಬಂದ್ವಿ ಸರ್ ಅಲ್ಲಿ.
ಕಾಂಟ್ಯಾಕ್ಟ್ ಮಾಡಿ.
ಯೂಟ್ಯೂಬ್ ಎಲ್ಲ ನೋಡಿರೋದು, ಒಳ್ಳೇದಾಗ್ಲಿ.
ಯೂಟ್ಯೂಬ್ ಎಲ್ಲ ನೋಡಿ ಸರ್. ನೋಡಿ ಆದ್ಮೇಲೆ ಮೇಲೆ ನಾವು ಬಂದ್ವಿ ಸರ್.
ಯೂಟ್ಯೂಬ್ ನೋಡಿ. ಓಕೆ,
ಆಮೇಲೆ ನೀವು ಮರತ್ಲೆ ಒಂದು ಮಾತು ಹೇಳಿದ್ರಿ, ನೀವು ಚೆನ್ನಾಗಿ ಬೆಳೀರಿ, ನಮಗೂ ಒಂದು ಖುಷಿ ಆಕೈತೆ ಅಂತ ಹೇಳಿದ್ರಿ. ಅದ್ರ ಸಲುವಾಗಿ ಅದು ನೀವು ಬಂದಿದ್ದು ನಮ್ಗೆ ಭಾಳ ಸಂತೋಷ ಆಗಿತ್ತು ಸರ್ ಅಷ್ಟೇ.
ಹೌದು, ಒಳ್ಳೇದಾಗ್ಲಿ. ಆಯ್ತು, ನಾನು ಭಾಳ ಖುಷಿ ಅನಿಸ್ತು ನನಗೆ ಈ ಫೀಲ್ಡ್ ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಬೆಳೆದಾರಲ್ಲಪ್ಪ. ನಾವು ಔಷಧಿ ಕೊಡೋದು ಇಂಪಾರ್ಟೆಂಟ್ ಎಷ್ಟಿರ್ತೈತೋ ಅದನ್ನು ಬಳಕೆ ಮಾಡಿ ಅದನ್ನು ತಕ್ಕಂತೆ ಮಾಡೋದೈತಲ್ಲ, ಅದು ಭಾರಿ ಇಂಪಾರ್ಟೆಂಟು. ಮತ್ತು ಆಮೇಲೆ ಈಗ ನನಗೆ ಅನಿಸ್ತೈತೆ, ರಜಾಕ್ ಸರ್ ಆಗಲಿ ಅಫ್ಜಲ್ ಸರ್ ಆಗಲಿ, ಬಿಸ್ನೆಸ್ ನೀವು ಮಾಡ್ತೀರಲ್ಲ, ಅಂಗಡಿ ಕುತ್ಕೊಂಡ್ರೆ ಅಷ್ಟು ಖುಷಿ ಆಗಲ್ಲ, ಈ ಹೊಲಕ್ಕೆ ಬಂದ್ರೆ ಅದ್ರ ಮಾತೇ ಬೇರೆ.
ಹೌದು ಹೌದು ಸರ್.
ನಮ್ದೆಲ್ಲ ಮೈಂಡ್ ಮರ್ತೇ ಹೋಗ್ಬಿಡ್ತೈತೆ, ಅಷ್ಟು ಖುಷಿ ಕೊಡ್ತಕ್ಕಂಥ ಕ್ಷೇತ್ರ ಇದು.
ಈಗ ನಮ್ಮನಾರ ಗೋವಾಕ್ಕೆ ಹೋಗ್ತೀವಿ ಸರ್ ಕೆಲಸ ಮಾಡಕ್ಕೆ ರೀ, ಗೋವಾನ ಬಿಡ್ಸಿ ನಮ್ಗೆ.
ಇದು ಕೃಷಿ. ಹಾ ಹಾ ನೋಡ್ರಿ, ಹೌದಾ? ಇದು ಅಷ್ಟು ಖುಷಿ ಕೊಡೋದು. ಕೈ ತುಂಬ ಹಣ ಸಿಕ್ಬಿಟ್ರೆ ಇದ್ರಷ್ಟು ದುಡಿಮೆನೇ ಯಾವುದೂ ಇಲ್ಲ, ಅದೊಂದು ಆಗ್ತದೆ.
ಹ್ಞೂ ರೀ ಸರ್. ಹೌದು.
ಬಟ್ ನಮಗೆ ಅಷ್ಟೇ, ರೈತರ ಫೋಟೋ ನೋಡಿ ನೋಡಿ ಔಷಧಿ ಬರ್ದು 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 ಬೇಜಾರಾಗಿರ್ತದೆ ಅಂಗಡ್ಯಾಗ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಬಂದ ನನಗೂ ಭಾಳ ಖುಷಿ ಅನಿಸ್ತದೆ. ಸೊ ಒಳ್ಳೇದಾಗ್ಲಿ, ಅಲ್ಲ ನಿಮಗೆ ಒಳ್ಳೇದ್ ಮಾಡ್ಲಿ, ಮನಸ್ಪೂರ್ವಕ ಹಾರೈಸ್ತೀನಿ.
ನಿಮ್ಮ ಮೊದಲು ನಿಮ್ಮ ಮಾರ್ಗದರ್ಶನ ನಮ್ಗೆ ಒಳ್ಳೇದಾಗ್ಲಿ ರೀ.
ಹಾ, ಒಳ್ಳೇದಾಗ್ಲಿ ಸರ್, ಎಲ್ಲರಿಗೂ ಒಳ್ಳೇದಾಗ್ಲಿ, ನಿಮಗೂ ಕೂಡ ಒಳ್ಳೇದಾಗ್ಲಿ. ಧನ್ಯವಾದಗಳು ಸರ್. ನಿಮಗೂ ಅಷ್ಟೇ ಚೆನ್ನಾಗಿ ಈ ಸರಿ ಕೈ ತುಂಬ ಸಂಪಾದನೆ ಆಗ್ಲಿ. ನೆಕ್ಸ್ಟ್ ಇದನ್ನೇ ಮಾಡ್ಕೊಂಡು ಇದನ್ನೇ ನೀವು ವೃತ್ತಿ ಮಾಡ್ಕೊಳ್ಳಿ, ತೊಂದರೆ ಇಲ್ಲ, ಒಳ್ಳೇದಾಗ್ಲಿ. ಓಕೆ, ಧನ್ಯವಾದಗಳು ನಿಮಗೆ. ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್. ಇನ್ನೊಂದ್ಸರಿ ಹೇಳ್ತೀನಿ, ಬೀಜ ಶುಂಠಿ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ. ಈ ಕಡೆ ಭಾಗದ ರೈತರೆಲ್ಲ ತಗೊಳ್ರಪ್ಪ, ತಗೊಂಡು ಉಪಯೋಗ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಈ ವಿಡಿಯೋದಲ್ಲಿ ಹೇಳ್ತೀನಿ, ಜನವರಿ ಎಂಡು ಫೆಬ್ರವರಿ ಫಸ್ಟ್ ಒಳಗೆ ಶುಂಠಿ ಹಾಕಿ, ಮತ್ತೆ ಎಲೆ ಚುಕ್ಕೆ ರೋಗ next season, next June July, sorry July August ಮತ್ತೆ ಅಟ್ಯಾಕ್ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ಬೇಗ ಹಾಕಿದ್ರೆ ಬೇಗ ಬಂದ್ಬಿಡ್ತದೆ ಶುಂಠಿ, ನಿಮಗೆ ಸಮಸ್ಯೆ ಆಗಲ್ಲ. ಓಕೆ, ಇಷ್ಟು ಮಾಹಿತಿ ಇದ್ರಲ್ಲಿ ಸಿಕ್ತು ಅಂತ ತಿಳ್ಕೊಂತೀನಿ. ಸೊ ಧನ್ಯವಾದಗಳು. ಓಕೆ.